Hi hello friends, welcome back to my channel. ನಾನಿವತ್ತು ನಮ್ಮ ಮನೆ ದೇವರು ಅಂದರೆ ಎಲ್ಲಮ್ಮ ದೇವ್ರ ಬಗ್ಗೆ ನಿಮಗೆ ಒಂದು ಕಿರು ಪರಿಚಯ ಮಾಡಿಕೊಡೋಣ ಅಂತ ಬಂದಿದ್ದೀನಿ. ಶುಕ್ರವಾರ ಅಂದರೆ ಹೆಣ್ಮಕ್ಳಿಗೆ ಒಂದು ಹಬ್ಬ ಸಡಗರ ಇದ್ದಂಗೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡ್ಕೋತಾರೆ. ಬಟ್ ಇವತ್ತು ಗುರುವಾರ ಅಂತ ಗೊತ್ತು ನನಗೆ. ನಾನು ಮನೆ ಶಿಫ್ಟ್ ಮಾಡುತ್ತಿದ್ದೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಆ ಹಳೆ ಮನೆಯಲ್ಲಿ ಮಾಡಿರೋಂಥ ಪೂಜೆ ಇದು. ನಾನು ಎಲ್ಲಮ್ಮ ದೇವ್ರದ್ದು ಬಗ್ಗೆ ಹೇಳಬೇಕು ಅಂತ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ಚಿಕ್ಕದ್ರಲ್ಲಿ ಅಂದರೆ ನಾವು ಕೂರ್ಗಲ್ಲಿ ಇದ್ದಿದ್ದರಿಂದ ನನಗೆ ಎಲ್ಲಮ್ಮ ದೇವ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಪಕ್ಕದ ಮನೆಯವರು ಒಂದು ಫೋಟೋನ ಅವ್ರ ಮನೆ ಬಾಗಿಲಿಗೆ ಹಾಕಿದ್ರು. ಬಟ್ ಯಾವಾಗಲೂ ನಾನು ಅದು ಫೋಟೋನ ನೋಡ್ತಾ ಇದ್ದೆ, ಹೆಸರೆಲ್ಲ ನೋಡ್ತಾ ಇದ್ದೆ. ಬಟ್ ಇದು ನಾನು ಬಂದು ಇದೇ ಒಕ್ಲಿಗೆ ಸೇರ್ತೀನಿ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು ಮದುವೆ ಆಗಿ ಬಂದಮೇಲೆ ಎಲ್ಲಮ್ಮ ದೇವರು ಒಕ್ಲು ನಮ್ಮ ಯಜಮಾನ್ರದ್ದು. ಸೊ ಅಲ್ಲಿಂದ ಎಲ್ಲಮ್ಮ ದೇವ್ರನ್ನ ಪೂಜೆ ಮಾಡಿಕೊಂಡೇ ಬಂದಿದ್ದೀನಿ. ಶುಕ್ರವಾರ ಮಂಗಳವಾರ ಟೈಮ್ ಆದರೆ ಮತ್ತು ಹಬ್ಬ ಹರಿದಿನಗಳಲ್ಲಿ ನಾನು ಇದೇ ಥರ ಪೂಜೆ ಮಾಡ್ಕೊಳ್ಳೋದು. ಈ ಥರ ಪೂಜೆ ಮಾಡೋದ್ರೇ ನನಗೂ ಒಂದು ಸ್ವಲ್ಪ ತೃಪ್ತಿ. ಅಮ್ಮಂದು ಮುಖದಲ್ಲಿ ಕಳೆ ಹೇಗೆ ತುಂಬ್ತಾಯಿತ್ತು ಅಂದರೆ ಬರ್ತಾ ಬರ್ತಾ ತುಂಬಾ ಒಂಥರ ಕಳೆ ತುಂಬ್ತಾಯಿತ್ತು. ಮುಂದೆ ನೋಡಿ ವಿಡಿಯೋದಲ್ಲಿ ಏನು ಅಂತೇಳಿದ್ರೆ ಪೂಜೆ ಎಲ್ಲ ಮಾಡೋತ್ತಿಗೆ ಬೇವಿನ ಸೊಪ್ಪೆಲ್ಲ ಅಳ್ಳಾಡುತ್ತೆ, ನೀವು ಅದನ್ನ ಅಬ್ಸರ್ವ್ ಮಾಡಿ ನೋಡಿ. ಆಮೇಲೆ ನಾವು ಏನು ಅನ್ಕೋತೀವಿ ಅದನ್ನ ಅಮ್ಮ ಮಾಡೇ ಮಾಡ್ತಾರೆ. ನನ್ನ ಪಾಲಿಗೆ ಅಮ್ಮ ಒಂದು ಮಗು ಥರನೇ ಅಥವಾ ನನ್ನ ತಾಯಿ ಥರ, ಎರಡು ಥರನೂ ನಾನು ಟ್ರೀಟ್ ಮಾಡ್ತೀನಿ. ಆಮೇಲೆ ಕೆಲವೊಂದು ಸರಿ ನನ್ನ ಫ್ರೆಂಡ್ ಥರನೂ ಅಮ್ಮನ ಹತ್ರ ಮಾತಾಡ್ತಾ ಇರ್ತೀನಿ. ಅಮ್ಮ ಹೆಂಗೆ ಅಂತೇಳಿದ್ರೆ ಅವರೊಂದು ಹೂ ಕೊಡ್ತಾರೆ, ನಾನೇನಾದ್ರು ಬೇಡ್ಕೊಂಡಾಗ ನನಗೆ ಹೂ ಕೊಡ್ತಾರೆ. ನನಗದು ನೆಕ್ಸ್ಟು ಅದು ಹಾಗೇ ಆಗುತ್ತೆ. ನನಗಿದು ನನ್ನ ಅನುಭವದ ಮಾತು ಹೇಳ್ತಾ ಇದ್ದೀನಿ ನಾನು. ನಾನು ಲೀಸಿಗಿದ್ದ ಮನೆಯನ್ನು ಖಾಲಿ ಮಾಡಬೇಕಾಗಿದ್ದಂಥ ಸಂದರ್ಭ ಬಂತು. ಅದಕ್ಕಿಂತ ಮುಂಚೆ ನನಗೆ ತಿಳಿಯಿತು ಇದು ಖಾಲಿ ಮಾಡಬೇಕಾಗುತ್ತೆ ಅಂತ. ನಾನು ಅಮ್ಮನ ಹತ್ರ ಕೂತ್ಕೊಂಡು ಒಂದೇ ಮಾತು ಹೇಳಿದ್ದು, ಅಮ್ಮ ನಾನು ಈ ಮನೆ ಖಾಲಿ ಮಾಡಿದ್ರೆ ನಾನು ಸ್ವಂತ ಮನೆಗೆ ಹೋಗಬೇಕು ಅಂತ. ನಾವು ಎಷ್ಟು ಜಾಗದಲ್ಲಿ ಮನೆ ಹುಡುಕಿದ್ದೀವಿ ಅಂತೇಳಿದ್ರೆ ತುಂಬ ಕೆಲವೊಂದು ಸರಿ ಹತ್ಬಿಟ್ಟಿದ್ದೀನಿ ನಾನು. ಏಕೆಂದರೆ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ವಿ, ಮತ್ತು ಅದೇನೋ ಕಾರಣಾಂತರದಿಂದ ಅದು ಕ್ಯಾನ್ಸಲ್ ಆಯಿತು. ಅಂದರೆ ಅವರು ಇದ್ದಿದ್ದವರು ಬೇರೆಯವರು ಇದ್ರಲ್ಲ, ಅವರು ಮನೆ ಬಿಡಲ್ಲ ಅಂತ ಹೇಳಿದ್ರು, ಲೇಟ್ ಮಾಡಿ ಖಾಲಿ ಮಾಡ್ತೀವಿ ಅಂತ. ಆ ಟೈಮಲ್ಲಿ ನಮಗೆ ಅವರು ಅಡ್ವಾನ್ಸ್ ವಾಪಸ್ ಕೊಟ್ಟರು. ನೆಕ್ಸ್ಟ್ ಎಲ್ಲೂ ಹುಡುಕಿದ್ರು ಲೀಸಿಗೆ ಎಲ್ಲೂ ಮನೆ ಸಿಗ್ತೈತಿಲ್ಲ. ಬೆಂಗಳೂರಲ್ಲಿ ಮನೆಗಳು ಸಿಗುತ್ತೆ, ನಾವು ಏನು ಮಾಡಿದ್ರು ನಮ್ಗೆ ಮನೆ ಸಿಕ್ಕಿಲ್ಲ. ಕೊನೆಗೆ ಅಮ್ಮ ಬಂದೊಂದೇ ಮಾತು ಹೇಳಿದ್ದು, ಅವಳು ಈ ಥರ ಕೈ ಮುಕ್ಕೊಂಡಿದ್ದಾಳೆ, ನಾನು ಅದನ್ನ ನೆರವೇರಿಸ್ಕೊಡ್ತೀನಿ ಅಂತ. ಕೊನೆಗೆ ನಾನು ಏನಾಯಿತು ಅಂತೇಳಿದ್ರೆ ಬಂದು ನಮ್ಮನೆಗೆ ಸೇರಿಕೊಂಡೆ ನಾನು. ನಾನೀಗ ನಮ್ಮ ಸ್ವಂತ ಮನೇಲೇ ಇದ್ದೀನಿ. ನನಗಿದೊಂದು ಪವಾಡ ಅಂತಲೇ ಹೇಳ್ಬೋದು. ನಂಗೆ ಅದನ್ನ ನೆನೆಸ್ಕೊಂಡಾಗೆಲ್ಲ ಒಂಥರ ಖುಷಿನೂ ಆಗುತ್ತೆ, ನಗುನೂ ಬರುತ್ತೆ. ಹೌದು, ಈ ಥರನೂ ಆಗುತ್ತಾ ಅಂತಲೇ ಅನಿಸ್ಬಿಡ್ತು ಇದು. ಹೌದು ಫ್ರೆಂಡ್ಸ್, ಅಮ್ಮಂದು ಮಹಿಮೆ ಅಪಾರ. ನನಗೆ ವರ್ಣಿಸೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾನು ಅದನ್ನ ಅಮ್ಮನಿಂದ ನೋಡಿ ನೋಡಿ ಅನುಭವಿಸ್ತಾ ಇದ್ದೀನಿ. ತುಂಬ ಪವಾಡಗಳು ಮಾಡ್ತಾಯಿದೆ. ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ನೀವು ಅಮ್ಮನ ಬಗ್ಗೆ ತಿಳ್ಕೊತೀರಾ. ವಿಡಿಯೋ ಕಂಟಿನ್ಯೂ ಆಗುತ್ತೆ. ಇವಾಗ ಏನು ನೋಡ್ತಿದ್ದೀರಾ, ದೇವ್ರ ಪೂಜೆ ಮಾಡಿರೋದು, ಇದು ನಾವು ಸ್ವಂತ ಮನೇಲೇ ಮಾಡಿರೋದು. ಟೇಬಲ್ ಇಟ್ಬಿಟ್ಟು ಅದ್ರ ಮೇಲೆ ದೇವ್ರನ್ನ ಇಟ್ಟು ಪೂಜೆ ಮಾಡಿದ್ದೀನಿ. ಅಮ್ಮನಿಗೆ ತೃಪ್ತಿ ಆಗಿದೆ ಅಂತ ಅನ್ಕೋತೀನಿ ನಾನು. ಏಕೆಂದರೆ ಅದಕ್ಕೆ ಉತ್ತರನೂ ನನಗೆ ಕೊಟ್ಟಿದ್ದಾರೆ ಅಮ್ಮ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರೀ ರೇಣುಕಾದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ.